ಹಾಂ, ಹೇಳು ಮಚ್ಚಿ. ಹಾಂ, ಮತ್ತೆ ಟೀ ಕುಡ್ದೆನಾ? ಹೌದಾ? Okay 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 okay. ಏನು ಸಮಾಚಾರ? ಹೌದಾ ಮಗ, ಇದು ಕೊಯ್ನೂರಲ್ಲಿ ಏನೋ ಕತ್ಕೊಂಡು ಹೋದ್ರು ಅಂತ ಹೇಳಿದ್ರಲ್ಲ, ಏನದು?
ಅರ್ಥ ಆಯ್ತು ಅನ್ಸುತ್ತೆ.
ಹಾಂ, ಡೈಮಂಡು ಅದು ಯಾರು ಕತ್ಕೊಂಡೋಗಿಲ್ಲ ಮಗ, ಇಲ್ಲೇ ನನ್ನ ಪಕ್ಕದಲ್ಲೇ ಕೂತೈತೆ.
ಅಂಡ್ರು ಬೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಹ್ಞೂ ಮಗ, ರಿಯಲಿ. ಏನಾ ಜುಮ್ಕಿ, ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ, ಅದು ಏನು ಆ ಸ್ಟೈಲು? ಹಾಂ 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 ಮಗ, ಏನು ಗೊತ್ತೇನ ಹುಡುಗಿ ಸಖತ್ತಾಗಿ ಒಳಗೆ ಕಣೋ. ನಾನು ಇಷ್ಟು ವರ್ಷ ಹುಡುಕ್ತಿದ್ದೆ ಗೊತ್ತಾ, ಟ್ರೆಡಿಷನಲ್ ಆಗಬೇಕು, ಟ್ರೆಡಿಷನಲ್ ಆಗಬೇಕು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಕಣ್ಣಲ್ಲಿ ಐತೆ ಮಗ ಒಂದು ಆಯಸ್ಕ ಅಂತ. ಅಲ್ಲೇ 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 ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಸಖತ್ತಾಗವಳೆ ಕಣೋ ಮಗ. ನಾನು ಈ ಜನ್ಮದಲ್ಲಿ ಪಿಕ್ಸು ಇವಳನ್ನೇ ಪಕ್ಕ, ಪಕ್ಕ ಪಿಕ್ಸಾಗ್ಬಿಟ್ಟಿದ್ದೀನಿ. ಚೆನ್ನಾಗವಳೆ ಕಣೋ ಮೂಗುತ್ತಿ ಅವಳು. ಏನಂದರೆ ಒಂದು ಸ್ವಲ್ಪ ಒಂಚೂರು ಬ್ಲ್ಯಾಕ್ ಅವಳೆ.
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಇರಲಿ ಬಿಡು, ಕಪ್ಪೆ ಕಸ್ತೂರಿ ಅಲ್ವೇ, ಚೆನ್ನಾಗವಳೆ, ಮೇಂಟೈನ್ ಮಾಡ್ಕೋಬೋದು. ಏನಾ ಸೀರೆ, ಏನಾ ಬಳೆ, ಲಿಫ್ಟಿಗೆ ಒಂದು ಸ್ವಲ್ಪ ಹಾಕ್ತಾಳೆ, ಇರಲಿ, ಮದುವೆ ಎಲ್ಲ ಆದಮೇಲೆ ಲಿಫ್ಟಿಕ್ಕೆಲ್ಲ ಕ್ಯಾನ್ಸಲ್ ಮಾಡಿಸ್ಬಿಡೋದೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅಲ್ಲೇ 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 ಏ ಏ ಏನೋ ನಗಾಡೋದದು, ಸಖತ್ತಾಗವಳೆ ಕಣೋ. ಚಿನ್ನ ಸರಾಲ ಹಾಕೋಳೆ, ಸಖತ್ತಾಗವಳೆ, ನೋಡಬೇಕು ಮಗ. ಮತ್ತಿನ್ನೊಂದು, ಈ ಬಳೆ ಹಸಿರು ಬಳೆ ಹಾಕಿರೆ ಮದುವೆ ಸಂಕೇತ ಅಂತಾರಲ್ಲ, ನಿಜನಾ ಅದು?
ಕಾಡು ಕುದುರೆ ಓಡಿ ಬಂದಿತ್ತ.
ನಿಜನೇನ್ರಿ ಅದು? ಹಾಂ ಹಾಂ, ನಿಜನಾ? Okay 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 okay.
ನನಗೆ ಹೇಳ್ತಿರೋದು ನೀವು?
ನಿಮಗೆ ಹೆಂಗೆ ಅನ್ನಿಸ್ತಾ ಇದೆ?
ನನಗೆ ಅಂದ್ಕೊಂಡೆ.
ಹೌದಾ? ಓ ಮಗ, ಒಂದು 5 ನಿಮಿಷ ತಡಿಯೋ, ಮಾಡ್ತೀನಿ.
ಅಷ್ಟೊಂದು ಚೆನ್ನಾಗಿದ್ದೀನಾ ನಾನು?
ಹೌದು.
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು.
ನಿಮ್ಮ ಹೆಸರು?
ಪೂಜಾ ಅಂತ.
ಪೂಜಾ.
ಹ್ಞೂ ಹ್ಞೂ
ನಮ್ಮ ಹೆಸರು ರಾಜು ಅಂತ. ರಾಜು ವರ್ಸಸ್ ಪೂಜಾ, ಹೆಂಗಿದೆ ಟೈಟ್ಲು?
ಸೂಪರಾಗೈತೆ.
ಹೌದು. ನಿಮ್ಮೂರು?
ನಮ್ಮೂರು ಇಲ್ಲೇ ಸುಂಕದಕಟ್ಟೆ ಅಂತ, ಬೆಂಗಳೂರು.
ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೋಬಾರ್ದು.
ಹ್ಞೂ ಹಾಂ, ಕೇಳಿ.
ಲವ್ you ಏನಿಲ್ಲ ತಾನೆ?
ಹೇ ಇಲ್ಲಪ್ಪ, ನಮ್ಮದು ಸಂಪ್ರದಾಯಸ್ಥ ಫ್ಯಾಮಿಲಿ, ಹಂಗೆಲ್ಲ ಮಾಡಲ್ಲ ನಾವು.
ಸೀರಿಯಸ್ಲಿ? ಸಂಪ್ರದಾಯಸ್ಥರ ಫ್ಯಾಮಿಲಿನಾ?
ಹ್ಞೂ, ಅದಕ್ಕೆ ಸೀರೆ ಬಳೆ ಎಲ್ಲ ಹಾಕೊಂಡಿರೋದು.
ನನಗೂ ಅದೇ ಬೇಕಾಗಿದ್ದು. ಅಲ್ಲ, ತುಂಬ ಚೆನ್ನಾಗಿದ್ದೀರಾ. ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡಿ.
ಹೇಳಿ.
ನಾನು
ಹ್ಞೂ
ನಿಮ್ಮನ್ನು
ಹ್ಞೂ ಹ್ಞೂ.
ಲವ್ ಮಾಡ್ಬೋದಾ?
ಹೇಳಿ, ನಗಾಡಬೇಡಿ.
ಏ ಇಲ್ಲಪ್ಪ, ಬೇಡ.
ಏಯ್ ನಾಚ್ಕೋಬೇಡಿ, ಹೇಳಿ.
ನಂಗೆ ಇವೆಲ್ಲ ಭಯ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ನಾವೇನು 100 ಜನ ಜೊತೆ ಹುಡುಗಿ ಜೊತೆ ಲವ್ ಮಾಡಿದೀವ ನಾವು ಫಸ್ಟೇ.
ಆದರೂ ಬೇಡಪ್ಪ.
ಏಯ್ ಏಯ್ ಏಯ್, ಒಂದು ಹುಡುಗಿ ನಗಾಡ್ತಿದ್ದಾಳೆ ಅಂದರೆ ಪಕ್ಕಾ ಫಿಕ್ಸ್ ಆಗಿದ್ದಾಳೆ ಅಂತ ಅರ್ಥ.
ಬೇಡ, ನಮ್ಮ ಮನೇಲಿ ಇವೆಲ್ಲ ಒಪ್ಪಲ್ಲ ರೀ.
ಏನಂತೀರ? ನಾನು ಒಪ್ಪಿಸ್ತೀನಿ.
ಬೇಡ.
ಏ ಇರಲಿ, ಒಪ್ಕೊಳ್ಳಿ.
ಬೇಡ, ನಂಗೆ ಇದ್ರ ಮೇಲೆಲ್ಲ ನಂಬಿಕೆ ಇಲ್ಲ.
ಸಿನಿಮಾದಲ್ಲಿ ಅವಳು ನೋಡಿರಲ್ಲ, ಇವನಿಗೆ ಗೊತ್ತಿರಲ್ಲಪ್ಪ, ಹಂಗೆ ಸಾಂಗ್ ಹೋಗ್ಬಿಡ್ತಾನೆ ಕಣೋ.
ಲವ್ ಮೇಲೆ ನಂಬಿಕೆ ಇಲ್ವಾ?
ಹ್ಞೂ ಹ್ಞೂ.
ಲವ್ ಮೇಲೆ ನಂಬಿಕೆ ಇಲ್ಲ ಅಂದರೆ ಈ ಜಗತ್ತಲ್ಲಿ ಬದುಕಕ್ಕೆ ಆಸಕ್ತಿ ಇಲ್ಲ ಅಂತ.
ಲವ್ ಮಾಡ್ತಾರೆ, ಕೈ ಕೊಡ್ತಾರೆ, ಹೋಗ್ತಾರೆ. ನನಗೆ ಅದೆಲ್ಲ ಇಷ್ಟ
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಇಲ್ಲ.
ಎಲ್ಲ ಒಂದೇ ಥರ ಇರಲ್ಲ, ನನ್ನ ಥರ ಜೆಂಟ್ಲ್ ಮ್ಯಾನು ಇರ್ತಾರೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನೀವು ಹೋಗಿಪ್ಪ, ಏನೇನೋ ಹೇಳ್ತೀರಾ.
ಏಯ್ ಏನ್ರಿ ನೀವು ಇರೋದನ್ನೇ ಹೇಳ್ತಾ ಇರೋದು? ನೋಡಿ, ಇಬ್ಬರು ಮದುವೆ ಆದರೆ ಜಾಲಿ ಜಾಲಿ, ಎಲ್ಲ ಜಾಲಿ.
ಹ್ಞೂ. ಆಮೇಲೆ ಎಲ್ಲ ಖಾಲಿ ಖಾಲಿ ಮದುವೆ ಆದ್ರೆ ಲೈಫು.
ಅಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಎಂಥದ್ದು ಖಾಲಿ ಇಲ್ಲ, ಅದು ಕೆಲವರು ಖಾಲಿ ಆಗ್ತಾರಷ್ಟೇ. ನಾವು
ಎಲ್ಲ ಗಂಡಸರು ಒಂದೇನೆ, ಓಕೆನಾ? ಮದುವೆ ಆಗೋ ತನಕ ತುಂಬ ಪ್ರೀತಿಯಿಂದ ಮಾತಾಡಿಸಿ, ನೀನೇ ನನ್ನ ಚಿನ್ನ ರನ್ನ ಮುದ್ದು ಬಂಗಾರ ಅಂತ ಹೇಳ್ತೀರಾ. ಅದೇ ಮದುವೆ ಆದಮೇಲೆ ಏ ಹೋಗೆಲೇ ಹೋಗೆ ನಿಮ್ಮ ಅಪ್ಪನ ಮನೆಗೆ, ಹೋಗೆ ನಿಮ್ಮ ಅಮ್ಮನ ಮನೆಗೆ ಅಂತೀರ. ಇಷ್ಟೇ ನಿಮ್ಮ ಗಂಡ್ಮಕ್ಳು ಬಾಳು.
ಅರ್ಥ ಆಯ್ತು ಅನ್ಸುತ್ತೆ.
ಎಷ್ಟು ಮುದ್ದ ಮಾತಾಡ್ತೀರ್ರಿ. ಹಾಂ, ಬೈಬೇಕಾದ್ರೆ ತುಂಬ ಮುದ್ದ ಬೈತಿರಲ್ರಿ.
ಹೌದು.
ಹಾಂ, ಇಂಥ ಮುದ್ದಾಗಿ ಮಾತಾಡೋ ಹುಡುಗಿ ಮುದ್ದಾದ ಹೆಂಡತಿ ಆಗ್ಬಿಟ್ರೆ ನನ್ನಷ್ಟು ಭಾಗ್ಯವಂತ ಯಾರೂ ಇರಲ್ಲ. ನೋಡಿ, ಯೋಚನೆ ಮಾಡಿ.
ಬೇಡ ರೀ,
ರೀ ಅಂದರೆ ಪಕ್ಕ ಮದುವೆ ಆಗಕ್ಕೆ ಪಕ್ಕ ಫಿಕ್ಸ್ ಹುಡುಗಿ ಅಂತ ಅರ್ಥ.
Congratulation brother.
ನಮ್ಮ ಕಡೆ ಅದನ್ನ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು ಅಂತಾರೆ.
ನಮ್ಮ ಕಡೆ ರೀ ಅಂದರೆ ನಮ್ಮಂಥ ಹುಡುಗರು ಡೈರೆಕ್ಟಾಗಿ ಎಂತಿ ನೆನಪಿಗೇ ಹೋಗ್ಬಿಡ್ತೀವಿ.
ಹೋ, ಅಷ್ಟೊಂದೆಲ್ಲ ಮುಂದೆ ಹೋಗಬೇಡಿ, ಸ್ವಲ್ಪ ಹಿಂಗೆ ಬನ್ನಿ, ಓಕೆನಾ?
ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಸ್ವಲ್ಪ ಹಿಂಗೆ ಬರ್ತೀನಿ, ನೀವು ಒಂದು ಸ್ವಲ್ಪ ಹಿಂಗೆ ಬನ್ನಿ.
ಹಾಗಲ್ಲ, ನಮಗೆ ಹುಡುಗಿರಿಗೆ ಆಸೆ ಇರುತ್ತೆ, ನಮ್ಮ ಹುಡುಗ ಹಿಂಗೆ ಇರಬೇಕು, ಹಿಂಗೆ ಪ್ರಪೋಸ್ ಮಾಡಬೇಕು ಅಂತೆಲ್ಲ.
ಹಿಂಗಂದ್ರೆ ಹಿಂಗೆ
ಅದಕ್ಕೆ ತಯಾರಾಗಿರ್ಬೇಕು.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ನೀವು ಹೇಳಿ ಹೆಂಗೆ ಪ್ರಪೋಸ್ ಮಾಡಬೇಕು ಅಂತ ಹೇಳಿ, ನಾನು ಹಂಗೆ ಮಾಡ್ತೀನಿ.
24 ಗಂಟೆನೂ ನಮಗೆ ಟೈಮ್ ಕೊಡಬೇಕು.
24 ಗಂಟೆ ಟೈಮ್ ಕೊಡ್ತಾ ಹೋದರೆ ಹೊಟ್ಟೆ ಅನ್ನ ತಿಂತೀರಾ ಇಲ್ಲ ಮಣ್ಣು ತಿಂತೀರಾ?
ಅದೆಲ್ಲ ಗೊತ್ತಿಲ್ಲ, ನಮ್ಗೆ ಹುಡುಗಿರು ಹಾಗೆ ಆಸೆ ಇರುತ್ತೆ. ಆಮೇಲೆ ಮಂಡಿಯೂರಿ ಪ್ರಪೋಸ್ ಮಾಡಬೇಕು, ಆಮೇಲೆ ನಮ್ಮ ಮನೆಯವ್ರ ಮುಂದೆ ನಿಮ್ಮ ಮನೆಯವ್ರ ಮುಂದೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು, ಈಗೋ ಆ್ಯಟಿಟ್ಯೂಡ್ ಎಲ್ಲ ಇರಬಾರ್ದು.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಯಾರಿಗೆ? ನಮೀಗ? ನನಗೆ ಎಲ್ರಿ ಈಗ ಐತೆ, ಈಗ ಇದ್ರೆ ನಾನು ನಿಮ್ಮ ಹತ್ರ ಬಂದು ಮಾತಾಡ್ತಿದ್ನಾ?
ಯಾಕಂದ್ರೆ ಇವಾಗ ಹೊಸ್ತಲ್ವಾ, ನೀವು ಲವ್ ಮಾಡ್ತೀನಿ ಅಂತ ಹೇಳ್ತಿದ್ರಿ. ಈಗ ನಾನು ಅಕಸ್ಮಾತ್ ಒಪ್ಕೊಂಡೆ ಅಂದರೆ ನೀವು ಅದೇ ಥರ ಇರಬೇಕು. ಅದನ್ನು ಬಿಟ್ಬಿಟ್ಟು ಮುಂದೆ ಹೋದ್ರಿ ಅಂತಂದರೆ ಅದಾಗಲ್ಲ. ಹೋಗ್ತಾ ಹೋಗ್ತಾ ಹಳೇದು ಅನ್ನೋ ಥರ ಎಲ್ಲರೂ ಹೇಳ್ತಾರಲ್ಲ, ಮೊದಲು ಲವ್ ಮಾಡ್ಬೇಕಾದ್ರೆ ಅದನ್ನೇ ಎಲ್ಲರೂ ಟೈಮ್ ಕೊಡೋದು ಅಂತ, ಹಾಗೆ ಆಗುತ್ತಲ್ಲ. ಸೊ ಅದಕ್ಕೆ ನಂಗೆ ಲವ್ ಮೇಲೆ ನಂಬಿಕೆ ಇಲ್ಲ.
ಪೂಜೆ ಮಾಡ್ತೀನಿ. ಈ ವಯಸ್ಸಲ್ಲಿ ತಪ್ಪು ಮಾಡಿಲ್ಲ ಅಂತೀಯ, you are great. ಕೊಡಿ ನೀನು ಕಾಲ್ ಕೊಡು, ಪಾದ ಕೊಡು, ಲೆಗ್ ಕೊಡು, ಪಾದ.
ನೋಡಿ, ಮನುಷ್ಯ ನಂಬಬೇಕು, ನಂಬಿಕೆನೇ ಬದುಕು. ನನ್ನ ನಂಬಿ ನೀವು ಚೆನ್ನಾಗಿದ್ದೀರಾ, ನಾನು ಚೆನ್ನಾಗಿರ್ತೀನಿ. ಮುಂದೆ ಮದುವೆ ಆದಮೇಲೆ ಎಲ್ಲ ಚೆನ್ನಾಗೇ ಇರುತ್ತೆ. ಆದರೂ ನಿಮ್ಗೆ ಇಷ್ಟ ಆದರೂ ಆ ಕಡೆ ಆ ಕಡೆ ತಿರ್ಕೊಂಡು ನಗಾಡ್ತೀರಾ?
ಹಾಗೇನಿಲ್ಲ ರೀ, ನನ್ನನ್ನೆಲ್ಲ ಚೈಲ್ಡ್ ಅಂತಾರೆ.
ಅಮ್ಮ, ಇದಕ್ಕಿಂತ ಒಳ್ಳೆ ಹುಡುಗಿನ ನನ್ನ ಕೈಲಿ ಹುಡ್ಕಕ್ಕಾಗಲ್ಲ. ಇವಳೇ ನಿನ್ ಸೊಸೆ ಅಂತ ಫಿಕ್ಸ್ ಆಗ್ಬಿಡು.
ಚೈಲ್ಡ್ ಅಲ್ಲ ಅದು, ಓಕೆನಾ? ಅಂಥ ಹುಡುಗಿರ ಜೊತೆ ನಾವು ಚೆನ್ನಾಗಿರುತ್ತೆ ನೋಡೋಕ್ಕೆ, ಒಳ್ಳೆ ಚುಬ್ಬಿ ಚುಬ್ಬಿ ಥರ ಇರ್ತಾರೆ. ಅವರು ಮಾಡೋ ತುಂಟಾಟ ಎಲ್ಲ ನಿಮ್ಗೆ ಇಷ್ಟ ಆಗುತ್ತೆ. ಅದೇ ನೋಡಿ ನಮ್ಗೆ ಇಷ್ಟ ಆಗಿದ್ದು. ನೀವು ನೋಡಿದ್ರೆ ಚೈಲ್ಡ್ ಅಂತೀರ. ಚೈಲ್ಡ್ ನಾವು ಮದುವೆ ಆದರೆ ಟೇಷನಲ್ಲಿ ಹಾಕೋ ಗುಮ್ಮಾಟು ಗುಂಬಿಡ್ತಾರೆ.
ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಅವೆಲ್ಲ ಆಗಲ್ಲ. ನಾವೇನು ಚೈಲ್ಡ್ನ ಮದುವೆ ಆಗಿ ಬಂದಿಲ್ಲ.
ನೀವು ನನ್ನ ಜೊತೆ ಸಂಸಾರ ಮಾಡೋಕ್ಕಾಗಲ್ಲ. ನಾನು ತುಂಬ ಹೇಗೆ ಅಂದರೆ, ಒಂದು ಹುಡುಗಿ ಜೊತೆ ನೀವು ಮಾತಾಡಿದ್ರೆ ನನಗೆ ಆಗಲ್ಲ. ಆಮೇಲೆ ಅದು ನಿಮ್ಮ ಫ್ರೆಂಡೇ ಆಗಿರ್ಬೋದು, ಮತ್ತೊಬ್ಬರೇ ಆಗಿರ್ಬೋದು, ಬಟ್ ನನಗೆ ಆಗಲ್ಲ.
ನಾನು ನನ್ನ ಲೈಫಲ್ಲಿ ನಿಮ್ಮನ್ನು ಬಿಟ್ಟು ಇನ್ಯಾರ ಹತ್ರ ಮಾತಾಡೇ ಇಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನಾನು ನಿಮ್ಮನ್ನು ನೋಡಿದ್ರೆ ಮಾತ್ರ ಮಾತಾಡಿಸ್ಬೇಕು ಅಂತ ಅನಿಸ್ತು.
ಸುಳ್ಳು, ಎಲ್ಲ ಹುಡುಗರು ಇದೇ ಸುಳ್ಳು ಹೇಳೋದು.
ತಾಳಿ, ನನ್ನ ಮೊಬೈಲ್ ತಾಳಿ. 1234 ನನ್ನ ಪಾಸ್ವರ್ಡು ಚೆಕ್ ಮಾಡ್ಕೊಳ್ಳಿ, ಎಲ್ಲ ಚೆಕ್ ಮಾಡ್ಕೊಳ್ಳಿ. ಯಾವ ಹುಡುಗಿ ನಂಬರು ಇಲ್ಲ, ಯಾರಿಗೂ ಮೆಸೇಜು ಮಾಡಿಲ್ಲ. ನಾನು ನೋಡ್ರೆ ನನ್ನ ಲೈಫಲ್ಲಿ one and only I like it girl, beautiful girl, nice girl, ಎಲ್ಲ ನೀವೇ.
ಕಚಡ ನನ್ ಮಗನೇ, ತೊಟ್ಟಿ ನನ್ ಮಗನೇ, ಬೇವರ್ಸಿ ನನ್ ಮಗನೇ, ಬರ್ಲಾ?
ಏನ್ ಗೌರವ, ಏನ್ ಗೌರವ.
ನೋಡಿ,
ನನಗೆ ಏನು ಹೇಳಬೇಕು ಅಂತೆಲ್ಲ, ನೀವು ಇಷ್ಟೊಂದು ನನ್ನನ್ನು ಇಷ್ಟಪಡ್ತೀರಾ?
ಆ ಕಣ್ಣು ನೋಡಿ ಯಾರಿಗಾರು ಇಷ್ಟ ಇಲ್ಲ ಅಂತ ಹೇಳೋಕ್ಕಾಗುತ್ತಾ? ಆ ಕಣ್ಣಿದೆಯಲ್ಲ, ಅಯಸ್ಕಾಂತ ಇದ್ದಂಗೆ ಎಲ್ಲ ಎಳೆದು ಬಿಸಾಕುತ್ತೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನೋಡಿ, ಮನ್ಸು ಮಾಡಿ.
ನಂಗೆ ಟೈಮ್ ಬೇಕು ಅನ್ನಿಸ್ತಿದೆ, ಬಟ್ ನಮ್ಮ ಮನೇಲಿ ಒಪ್ಪಲ್ಲ ಅಂದ್ರೆ ಏನು ಮಾಡ್ತೀರಾ?
ಟೈಮು ಇನ್ನು ಒಂದೂವರೆ ತಿಂಗಳು ಹೋದ್ರೆ 2024ಕ್ಕೆ ಹೋಯ್ತು. ನೀವು ಟೈಮೆಲ್ಲ ಕಾಯಕ್ಕೆ ಹೋಗ್ಬೇಡಿ, ನೀವು ಟೈಮೆಲ್ಲ ಕಾಯಕ್ಕೆ ಹೋಗ್ಬೇಡಿ. ನನ್ನ ಮಾತು ಕೇಳಿ ಮದುವೆ ಆಗ್ಬಿಡೋಣ, ಆಮೇಲೆ ಒಳ್ಳೆ ಟೈಮ್ ಬರುತ್ತೆ.
ಆದರೂ ನೀವು ನನ್ನ ಜೊತೆ ನಾನು ತುಂಬ ಚೈಲ್ಡಿಶ್ ಥರ ಆಡ್ತೀನಿ, ತುಂಬ ಕಾಟ ಕೊಡ್ತೀನಿ. ನೀವು ಹೇಗೆ ಸಂಸಾರ ಮಾಡ್ತೀರಿ ನನ್ನ ಜೊತೆ? ಆಮೇಲೆ ಹೊರ್ಗಡೆ ಹೋದಾಗೆಲ್ಲ ನಾನು ಹಿಂಗೆ ಚೈಲ್ಡ್ ಥರ ಆಡ್ತೀನಲ್ವಾ, ಆಗ ನಿಮಗೆ ಎಲ್ಲರೂ ಕೆಟ್ಟ ಹೆಸರು ತಂದರೆ ಆಗೇನು ಮಾಡ್ತೀರಾ?
ಹಾಂ,
ಸೀರೆ ಉಟ್ಕೊಂಡು ಬಳಿ ತೊಟ್ಕೊಂಡು ಯಾವ್ದಾರ ಹೈವೇ ತೊಳಗ ಕೈ ಕಟ್ಕೊಂಡು ನಿಂತು ಬಿಡು.
ನೀವು
ನೋಡು, ಅವ್ರ ಹೆಂಡ್ತಿನ ಹದ್ಬಸ್ತಲ್ಲಿ ಇಟ್ಕೊಂಡಿಲ್ಲ ಅವನು ಅಂತೆಲ್ಲ ಅನ್ನಲ್ವಾ ಅವರು?
ಜನ ಅನ್ನೋರು ಸಾವಿರ ಅಂತಾರೆ ಬಿಡಿ, ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ? ನನ್ನ ಹೆಂಡತಿ ಬಗ್ಗೆ ನನಗೆ ಗೊತ್ತಿಲ್ವಾ?
ಯಾವ ಇವು ಇವೆಲ್ಲ?
ನೋಡಿ, ಈ ನಗು ಒಂದು ಸಾಕು, ನೀವು ಎಷ್ಟು ಮಾಡಿದ್ರು ಹಂಗೆ ಟಕ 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 ಅಂತ ಕ್ಷಮಿಸ್ಬಿಡ್ತೀನಿ.
ನನಗೇನು ಹೇಳಬೇಕು ಅಂತ ಇಲ್ಲ, ಯಾಕಂದರೆ ಇಷ್ಟೊಂದು ಲಾಯಲ್ ಆಗಿರೋ ಹುಡುಗ ಎಲ್ಲ ಹುಡುಗಿರ್ಗೂ ಸಿಗಲ್ಲ. So <laughs> I love you.
Congratulation brother.
I love you. ಓ ಗುರು, ಅಂತೂ ಪಟಾಯಿಸ್ದೆ ಗುರು. ಮತ್ತೆ ಕೊಡಿ, ಕೈ ಕೊಡಿ. ಇದು ಜನುಮ ಜನುಮದ ಅನುಬಂಧ.
ಆ ವೆಡಿಗುಂಡು ಯಾರು ಅಂತಾರೆ ಗೊತ್ತಿಲ್ಲ. ಇದೆ ಲವ್ ಕಣ್ಣು ಮೂಗು ಬಾಯಿ ಅನ್ಕೊಂಡು.